ಸ್ನೇಹಿತರೆ, Learn in kannada ಚಾನಲ್ಗೆ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಯಾವ ನದಿಯನ್ನು ರಕ್ತ ನದಿ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಲೋಹಿತ ನದಿ, ಆಪ್ಷನ್ ಸಿ ದಿಹಾಂಗ್ ನದಿ, ಆಪ್ಷನ್ ಡಿ ಪದ್ಮಾ ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಲೋಹಿತ ನದಿ. ಎರಡನೇ ಪ್ರಶ್ನೆ, ದೇಹದಲ್ಲಿನ ತ್ಯಾಜ್ಯ ಹೊರಹಾಕಲು ಏನನ್ನು ಕುಡಿಯಬೇಕು? ಆಪ್ಷನ್ ಎ ಪುದೀನಾ ನೀರು, option B green tea, option C ನಿಂಬೆ ರಸ, ಆಪ್ಷನ್ ಡಿ ಕಾಫಿ. ಸರಿಯಾದ ಉತ್ತರ ಆಪ್ಷನ್ ಎ ಪುದೀನಾ ನೀರು. ಮೂರನೇ ಪ್ರಶ್ನೆ, ಮೂಳೆಗಳು ಬಲವಾಗಿರಲು ಏನು ಕುಡಿಯಬೇಕು? ಆಪ್ಷನ್ ಎ ಮೊಸರು, ಆಪ್ಷನ್ ಬಿ ಜೇನುತುಪ್ಪ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ತುಪ್ಪ. ಸರಿಯಾದ ಉತ್ತರ ಆಪ್ಷನ್ ಸಿ ಹಾಲು. ನಾಲ್ಕನೇ ಪ್ರಶ್ನೆ, ನೆನಪಿನ ಶಕ್ತಿ ಹೆಚ್ಚಿಸಲು ಏನು ತಿನ್ನಬೇಕು? Option A carrot, option B ಮೊಸರು, ಆಪ್ಷನ್ ಸಿ ಒಣದ್ರಾಕ್ಷಿ, ಆಪ್ಷನ್ ಡಿ ಕಲ್ಲು ಸಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಐದನೇ ಪ್ರಶ್ನೆ, ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಏನು ಕುಡಿಯಬೇಕು? Option A coffee, option B ನಿಂಬೆ ರಸ, ಆಪ್ಷನ್ ಸಿ ಜೇನುತುಪ್ಪ, ಆಪ್ಷನ್ ಡಿ ಗ್ರೀನ್ ಟೀ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆ ರಸ. ಆರನೇ ಪ್ರಶ್ನೆ, ಎಳನೀರನ್ನು ಕುಡಿಯುವುದರಿಂದ ದೇಹಕ್ಕೆ ಆಗುವ ಪ್ರಯೋಜನವೇನು? ಆಪ್ಷನ್ ಎ ಚರ್ಮಕಾಂತಿ, ಆಪ್ಷನ್ ಬಿ ಕಡಿಮೆ ರಕ್ತದೊತ್ತಡ, ಆಪ್ಷನ್ ಸಿ ತೂಕ ನಷ್ಟ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಏಳನೇ ಪ್ರಶ್ನೆ, ವಿವಿಧ ರೀತಿಯ ಸೋಂಕನ್ನು ತಪ್ಪಿಸಲು ಏನು ಕುಡಿಯಬೇಕು? ಆಪ್ಷನ್ ಎ ಪುದೀನಾ ನೀರು, ಆಪ್ಷನ್ ಬಿ ಎಳನೀರು, ಆಪ್ಷನ್ ಸಿ ನಿಂಬೆ ರಸ, ಆಪ್ಷನ್ ಡಿ ಶುಂಠಿ ನೀರು. ಸರಿಯಾದ ಉತ್ತರ ಆಪ್ಷನ್ ಸಿ ನಿಂಬೆ ರಸ. ಎಂಟನೇ ಪ್ರಶ್ನೆ, ಊಟ ಮಾಡಿದ ತಕ್ಷಣ ಮಲಗಿದರೆ ಏನಾಗುತ್ತದೆ? ಆಪ್ಷನ್ ಎ ಅಜೀರ್ಣ, ಆಪ್ಷನ್ ಬಿ ಹೃದಯದ ಸಮಸ್ಯೆ, option C gastric, option D ದಪ್ಪ ಆಗುತ್ತಾರೆ.
ಸರಿಯಾದ ಉತ್ತರ ಆಪ್ಷನ್ ಎ ಅಜೀರ್ಣ ಮತ್ತು ಆಪ್ಷನ್ ಡಿ ದಪ್ಪ ಆಗುತ್ತಾರೆ. ಒಂಬತ್ತನೆಯ ಪ್ರಶ್ನೆ, ಗೂಡು ಕಟ್ಟುವ ಏಕೈಕ ಹಾವು ಯಾವುದು? ಆಪ್ಷನ್ ಎ ಹೆಬ್ಬಾವು, option B king cobra, option C python, option D ನಾಗರಹಾವು. ಸರಿಯಾದ ಉತ್ತರ ಆಪ್ಷನ್ ಬಿ ಕಿಂಗ್ ಕೋಬ್ರಾ. ಇಂದಿನ ಕೊನೆಯ ಪ್ರಶ್ನೆ, ವಯಸ್ಕರು ನಿತ್ಯ ಎಷ್ಟು ಗ್ರಾಂ ತುಪ್ಪ ಸೇವಿಸಬೇಕು? Option A 30 gram, option B 50 gram, option C 70 gram, option D 100 gram. ಸರಿಯಾದ ಉತ್ತರ ಆಪ್ಷನ್ ಸಿ 70 ಗ್ರಾಂ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.